ಕಾಳಿಂಗ, ಕಾಳಿಂಗ, ಯಾಕೆ ಈ ಸಾರಿ ಬಾಳೆ ತೋಟವನ್ನು ಸರಿಯಾಗಿ ನೋಡಿಕೊಳ್ಳಿಲ್ಲವೆಂದು ಕಾಣುತ್ತಿದೆಯಲ್ಲ? ಇದ್ದ ಬಾಳೆಯೆಲ್ಲ ಹಾಳಾಗಿ ಹೋಗಿದೆ. ಸ್ವಲ್ಪ ನಿಷ್ಠೆಯಿಂದ ನೋಡಿಕೊಳ್ಳಲಿಕ್ಕೆ ಆಗುವುದಿಲ್ಲವೇ ನಿನಗೆ?
ಗೌಡ್ರೆ, ಇದ್ದ ಆಳುಗಳಿಗೆ ನನಗೆ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ಇನ್ನು ಮುಂದೆ ನಾನೇ ಖುದ್ದಾಗಿ ನಿಂತುಕೊಂಡು ಮಾಡಿದ ತಪ್ಪನ್ನು ಸರಿ ಮಾಡುತ್ತೇನೆ.
ಅದೇನು ಮಾಡ್ತೀಯೋ ಮಾಡು. ಒಟ್ಟಿನಲ್ಲಿ ಒಂದು ವಾರದಲ್ಲಿ ಬಾಳೆ ತೋಟ ಬದಲಾಗಬೇಕು. ತಿಳಿಯಿತೇ? ಹಾ, ನಾಳೆ ಹಾಗೆ ತೆಂಗಿನ ತೋಟಕ್ಕೆ ಲಾರಿಗಳು ಬರುತ್ತವೆ. ನೀನೇ ನಿಂತುಕೊಂಡು ತೆಂಗಿನಕಾಯಿ ಲೋಡ್ ಮಾಡಿ ಹರಿಹಾರಕ್ಕೆ ಕಳಿಸಿಕೊಡಬೇಕು.
ಆಯ್ತು ಗೌಡ್ರೆ, ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಗೌಡ್ರೆ, ಈ ಸಾರಿ ನಮ್ಮ ಊರಿಗೆ 300 ಆಶ್ರಯ ಮನೆಗಳು ಬಂದಿದ್ದವಲ್ಲ, ಅದಕ್ಕೆ ನಮ್ಮೂರಿನ ಗ್ರಾಮ ಪಂಚಾಯತಿ ಮೆಂಬರ್ಗಳೆಲ್ಲ ಸೇರಿ ಬರೀ 200 ಮನೆಗಳು ಹಾಕಿಸಿದ್ದಾರಂತೆ. ಇದರ ಬಗ್ಗೆ ನೀವು ಸ್ವಲ್ಪ ಚರ್ಚೆ ಮಾಡಿರಿ.
ಕಾಳಿಂಗ, ಈ ರಾಜಕೀಯವು ಏನಂತ ಅದು ನಿನಗಿನ್ನೂ ಗೊತ್ತಿಲ್ಲವೆಂದು ಕಾಣುತ್ತಿದೆ. ಅದರಲ್ಲಿ ಪರಿಣಿತರಿಗೆ ಮಾತ್ರ ಜಯ ಇರುತ್ತದೆ. ಏಕೆಂದರೆ ಈ ರೀತಿ ಮಾಡಲಿಕ್ಕೆ ಇರವನೇ ಈ MLA Rangegowda.
ಗೌಡ್ರೆ, ರಾಜಕೀಯದ ಗರಡಿಯಲ್ಲಿ ಬಳಿಗಿ ಎದುರಾಳಿಗಳನ್ನು ಎದುರಿಸಿ ಗೆದ್ದ ಬಂದ ರಾಜಾವಲಿ ಅಂದ್ರೆ ಅದು ನೀವೇ ಗೌಡ್ರೆ, ನೀವೇ.
ಕಾಳಿಂಗ, ಅದಕ್ಕೋಸ್ಕರ ಈ ಊರಿನಲ್ಲಿ ಈ MLA ರಂಗೇಗೌಡನ ಮಾತು ಅಂದರೆ ವೇದವಾಕ್ಯ. ಈ ಮಂಗ ಜಾತಿ ಮಾನವರಿಗೆ ಈ ರಂಗೇಗೌಡನ ರಂಗಿನಾಟ ಅದು ಹೇಗೆ ತಿಳಿಯಬೇಕು?
ಗೌಡ್ರೆ,
ಒಂದು ವೇಳೆ ತಿಳಿದು ಬಂದರೆ ತುಳಿದುಕೊಳ್ಳುತ್ತೇನೆಂದು ಅವರಿಗೇನು ಗೊತ್ತು?
ಗೌಡ್ರೆ, ಅದು ಈ ಕಾಳಿಂಗ ಸರ್ಪ ನಿಮ್ಮ ಜೊತೆ ಇರುವವರೆಗೂ ಅದೆಂದಿಗೂ ಸಾಧ್ಯವಿಲ್ಲ. ಒಂದು ವೇಳೆ ಸಾವಿರ ಹಳ್ಳಿ ಸರ್ದಾರ್ನಾಗಿರುವ ನಿಮಗೆ ಸವಾಲು ಹಾಕಿ ಎದುರಾದರೆ ಅವರ ಎದೆ ಗುಂಡಿಗೆಯನ್ನು ಸೀಳಿ ಅವರ ದೇಹವನ್ನು ಮಣ್ಣಲ್ಲಿ ಮುಚ್ಚಿ ಮನೆಗೆ ಬರುತ್ತೇನೆ.
ಶಬಾಷ್ ಕಾಳಿಂಗ, ಶಬಾಷ್, ಶಬಾಷ್ ಕಾಳಿಂಗ, ಶಬಾಷ್. ನಿನ್ನಂತ ಧೀರ ನನ್ನ ಹತ್ತಿರ ಇರುವಾಗ ಯಾರ ಅಂಜಿಕೆಯೂ ನನ್ನ ಹತ್ತಿರ ಸುಳಿಯಲಾರದು. ಕಾಳಿಂಗ, ನೀನು ನನ್ನ ತೋಳ ತಕ್ಕಿಗೆ ಹಕ್ಕಿಗಳನ್ನು ತಂದು ಹಾಕಿ ಎಷ್ಟೋ ದಿನ ಗತಿಸಿ ಹೋದವು. ಈಗ ಏನಾದರೂ?
ಗೌಡ್ರೆ, ನಿಮಗೆ ಯಾವ ಹಕ್ಕಿ ಬೇಕೆಂದು ಕೈ ಮಾಡಿ ತೋರಿಸಿ.
ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಅದು ನಿಮ್ಮ ಮುಂದೆ ಬಿದ್ದಿರುತ್ತದೆ.
ಆ ಕಳಿಂಗ, ಅಲ್ಲಿ ನೋಡು, ಯಾವುದೇ ಒಂಟಿ ಹಕ್ಕಿ ಇತ್ತ ಕಡೆನೇ ಬರುತ್ತಿದೆ. ಇಂದು ಮನದಲ್ಲಿ ನನಗ ಆಸೆಯನ್ನು ಈಡೇರಿಸಿದಂತಾಯಿತು. ಕಾಳಿಂಗ, ನೀನು ಸ್ವಲ್ಪ ಮನೆಗೆ ನಡೆ, ನಾನು ಆಮೇಲೆ ಬರುತ್ತೇನೆ.
ಬೇಡ ಗೌಡ್ರೆ, ದುಡುಕಬೇಡಿ. ನಾನು ಯಾವುದಕ್ಕೂ ಇಲ್ಲೇ ಇರುತ್ತೇನೆ. ನೀವು ನಿಮ್ಮ ಕಾರ್ಯವನ್ನು ಮುಂದುವರಿಸಿ.
ಲೇ ಓಕಿ, ಈ ರಂಗೇಗೌಡನಿಗೆ ಹೇಗೆ ಬೇಟೆಯಾಡಬೇಕೆಂದು ಚೆನ್ನಾಗಿ ಗೊತ್ತು. ನೀನು ಮನೆಗೆ ನಡೆ.
ಆಯ್ತು ಗೌಡ್ರೆ, ನೀವು ಯಾವುದಕ್ಕೂ ಹುಷಾರಾಗಿರಿ. ನಾನಿನ್ನು ಬರುತ್ತೇನೆ.
ಬಹುದಿನದಿಂದ ಕಾಡುತ್ತಿರುವ ನನ್ನ ಬಯಕೆಯನ್ನು ಈಡೇರಿಸಿಕೊಳ್ಳಲೇಬೇಕು. ಈ ಹಸಿರು ಕಂಡಲ್ಲಿ ರಾಯನ್ಗೆ ಬೇಟೆಯಾಡೋದಕ್ಕೆ ಜಿಂಕೆಯಾದರೇನು, ಹಸುವಾದರೇನು, ಬೇಟೆಯಾಡೋದೊಂದೇ ಅದರ ಕೆಲಸ.
ಯಾರು ನೀವು? ಸ್ವಲ್ಪ ದಾರಿ ಬಿಡಿ.
ಓ, ಯಾರು? ಓ, ರಾಜೀವಪ್ಪನ ಹೆಂಡತಿ ಜಾನಕಿ.
ಓಹೋ ಗೌಡ್ರೆ, ನೀವ್ ಯಾರಂತ ನನಗೆ ಗೊತ್ತಾಗ್ಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ದಾರಿ ಬಿಡಿ.
ಜಾನಕಿ, ಹೋಗುವ ಸಮಯ ಇನ್ನೂ ತುಂಬಾ ಇದೆ. ಹೋಗುವ ಮುನ್ನ ಸಿಕ್ಕ ಸಮಯ ಹಾಳು ಮಾಡಿಕೊಂಡು ಹಾಗೆ ಹೋದರೆ ಆ ಸ್ವರ್ಗದ ಬಾಗಿಲು ಹಾಕಿದಂತೆ ಸರಿ.
ಅಂದರೆ ನಿಮ್ಮ ಮಾತಿನ ಅರ್ಥ?
Very simple. ಇಂದು ನೀನು ನನ್ನವಳಾದರೆ ಆ ಸ್ವರ್ಗಕ್ಕೆ ದಾರಿ ಮೂರೇ ಮೂರೇ ಗೇಣು.
ಏ ಗೌಡ, ಬಾಯ್ ಬಿಗಿಡ್ದು ಮಾತನಾಡು. ನೀನು ತಿಳಿದುಕೊಂಡಂತ ಹೆಣ್ಣು ನಾನಲ್ಲ. ಮೊದಲು ನಿನಗೆ ದಾರಿ ಬಿಡು.
ಜಾನಕಿ, ಮೊಟ್ಟ ಮೊದಲ ಬಾರಿಗೆ ಎಲ್ಲಾ ಹೆಣ್ಣುಗಳು ಹೇಳುವ ಮಾತೇ ಇದು. ನೀನೇನು ಗಂಡು ಮುಟ್ಟದ ಮದರ್ ತೆರೇಸನೂ ಅಲ್ಲ, ನಾನೇನು ಹೆಣ್ಣು ಮುಟ್ಟದ ಸ್ವಾಮಿ ವಿವೇಕಾನಂದನೂ ಅಲ್ಲ. ನೀನೊಂದು ಗಂಡು ಮುಟ್ಟಿದ ಮಡಿಕೆಯನ್ನು ನೆನಪಿನಲ್ಲಿಟ್ಟುಕೋ.
ಅಂದರೆ ಕಂಡ ಕಂಡರ ಗಂಡನ ಜೊತೆ ಮಲಗು ಅಂತ ಹೇಳ್ತಾ ಇದ್ದೆ ನನಗೆ.
ಜಾನಕಿ, ಜಾನಕಿ, ಆ ನಿನ್ನ ಗಂಡನಿಂದ ಕೆಟ್ಟ ಶೀಲವನ್ನಿಟ್ಟುಕೊಂಡು ಅದೇನು ಸಾಧಿಸಲು ಹೊರಟಿರುವೆ? ಒಂದೇ ಒಂದು ಸಾರಿ ನನ್ನವಳಾಗಿ ಹೊರಟು ಹೋಗು ಇಲ್ಲಿಂದ.
ಏಯ್, ಮುಚ್ಚು ಬಾಯೋ ಪಾಪಿ. ಬಾಯಿಯಲ್ಲಿ ಬರದು ಸ್ವಾಮಿ ವಿವೇಕಾನಂದನ ಹೆಸರ, ಮನಸ್ಸಿನಲ್ಲಿ.
ಇರೋದು ನಿತ್ಯಾನಂದನ ಉಸಿರ. ನಿಮ್ಮಂತ ಪಿಶಾಚಿಗಳು ಈ ದೇಶದಲ್ಲಿ ಇರೋದ್ರಿಂದಲೇ ನಮ್ಮ ದೇಶ ಹೀಗಾಗಿ ಕುಳಿತಿದೆ.
ಓ ಅಭಿಮಾನ, ದೇಶಾಭಿಮಾನ ಇರಬೇಕಾದದ್ದೇ. ಆದರೆ ನೀನೇನು ವೀರರಾಣಿ ಕಿತ್ತೂರು ಚೆನ್ನಮ್ಮನೂ ಅಲ್ಲ, ಒಣಕೆ ಓಬವ್ವನೂ ಅಲ್ಲ.
ಅಂತ ಕ್ರಾಂತಿಕಾಳ ಮಹಿಳೆ ಆಗದಿದ್ದರೂ ಅವರ ಹೆಸರಲ್ಲಿ ನಡೆಯೋಳು ನಾನು. ಇನ್ನೊಂದು ಮಾತು, ಅಂದಿನ ಶ್ರೀರಾಮನ ಹೆಂಡತಿ ಸೀತೆ ಮಾತೆ, ಇನ್ನೊಂದು ಹೆಸರು ಈ ಜಾನಕಿ. ಅಂತವರ ಹೆಸರು ಇಟ್ಟುಕೊಂಡು ನಡೀತಿರೋರ ದೇಶದಲ್ಲಿ ಪಾಲನೆ ಮಾಡುತ್ತಿರುವ ಅಂತವರಲ್ಲಿ ಬದುಕ್ತಾ ಇದ್ದೇನೆ ನಾನು.
ಅಂದಿನ ಕಾಲದ ಒಬ್ಬವ ಇಂದು ಶತ್ರುವನ್ನು ಒಣಕಿಂದ ಬಗ್ಗಿ ಹೊಡೆಯುವಾಗ ಅವಳ ಎದೆಯನ್ನು ನೋಡಿ ಚಲ್ಲು ಸುರಿಸುವ ಪಟ್ಟೆ ಹುಡುಗರ ಕಲಿಗಾಲವಿದು. ಅಂತದ್ರಲ್ಲಿ ನಿಮ್ಮಂತ ಜಾನಕಿಯರನ್ನು ಸುಮ್ಮನೆ ಬಿಡುತ್ತಾರೆಂದು ತಿದ್ರವೆಯಾ?
ಬಾಯಿ ಮುಚ್ಚ ಹುಚ್ಚ ನಾಯಿ. ಇದು ನಿನ್ನ ತಪ್ಪಲ್ಲ, ನಿನ್ನ ಹೆತ್ತ ಈ ಪವಿತ್ರ ಭೂಮಿಯಲ್ಲಿ ಬಿಟ್ಟು ಹೋದಳಲ್ಲ ನಿನ್ನ ಹೆತ್ತ, ಅವಳದು ತಪ್ಪು. ಒಂದು ಮಾತು ಹೇಳ್ತಾನೆ, ಚೆನ್ನಾಗಿ ನೆನಪಿಟ್ಕೋ. ನಿನ್ನ ಹೆತ್ತವ ಮುನ್ನಿ ಆದ್ರೆ, ಭೂಮಾತೆ ಬಂಜೆ ಆದ್ರೆ, ಅದು ಅಲ್ಲದೆ ಸಾಧು ಸದ್ಗುರುಗಳನ್ನು ಸುಳ್ಳನಾಡಿದರೆ, ಮತ್ತ ನಿಮ್ಮಂತ ಕೆಟ್ಟ ರಾಜಕಾರಣಿಗಳು ಈ ದೇಶದಲ್ಲಿ ಈ ರೀತಿ ಹೊಲಸು ನಾಯಿಯಂತೆ ಚೀರಾಡಿದ್ರೆ ಯಾವತ್ತೂ ಈ ದೇಶ ಬದುಕುತ್ತದೆ ಅಂತ ತಿಳಿದುಕೊಂಡ್ಯಾ? ಇಲ್ಲ ಕಣೋ, ಇಲ್ಲ. ಪ್ರಳಯ ಆಗುತ್ತದೆ, ಪ್ರಳಯ.
ಮುಚ್ಚು ಬಾಯಿ ಹೊಲಸು ಸೂಳೆ. ಸುಮ್ಮನಿದ್ದಂತೆಲ್ಲ ನಿನ್ನ ಮಾತೆ ಮಿತಿ ಮೀರ ಹತ್ತಿತಲ್ಲ. ಈ ನಿನ್ನ ಹರಿಕತೆ ಕೇಳಿ ಕನಿಕರ ಪಟ್ಟು ಸುಮ್ಮನೆ ಬಿಡುತ್ತಾನೆಂದು ತಿರುವೆಯಾ? ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ನನ್ನ ಆಸೆಯನ್ನು ಈಡೇರಿಸಿ ಹೊರಟು ಹೋಗು. ಇಲ್ಲದಿದ್ದರೆ ನನ್ನ ಮನುಷ್ಯತ್ವವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ಎಚ್ಚರ!
ಏ ಸುಳ್ಳು ನಾನಲ್ಲೋ ಮುಟ್ಟಳ. ನನ್ನಂತ ಅಬಲಿಯಾದ ಹೆಣ್ಣು ಮಗಳ ಮುಟ್ಟಲ ಬಂದಿದ್ದಲ್ಲ ನೀನು ಬಂಡ ಸೂಳೆ ಮಗನೇ.
ಏ ಅದಿಗೆಟ್ಟ
ಏ ಗೌಡ,
ಮುಗಿ ತಂದು ತಿಳಿದುಕೋ ಈ ನಿನ್ನ ಶೀಲದ ಸೊಬಗು.
ಬೇಡ ಗೌಡ್ರೆ, ದಯವಿಟ್ಟು ನಿನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ, ದಯವಿಟ್ಟು ನಾನೇನ್ ಮಾಡ್ಬೇಡ.
ನೀನು ಕೈ ಮುಗಿದು ಕೇಳಿಕೊಂಡರೆ ಸುಮ್ಮನೆ ಬಿಡುವುದಕ್ಕೆ ನಾನೇನು ದೇವತಾ ಮನುಷ್ಯನೆಂದು ತಿಳಿದ್ರವೆಯಾ? ಕುಬೇರ, ಈ kaliyugadakuduka.
ಮೈಲಾರಿ, ಮೈಲಾರಿ, ಮೈಲಾರಿ.
ಓ, ಮೈಲಾರಿ ಬಂದ ಎಂದ ಕಾಣುತ್ತದೆ. ಮತ್ತೆ ಗಾಳಿ ಬಿಟ್ಟಾಗ ತೂರಿಕೊಂಡರಾಯಿತು. ಬರ್ತೀನಿ.
ಏಕೆ ಅತ್ತಿಗೆ ಚೀರಿಕೊಂಡೆ, ಏನಾಯ್ತು?
ಮೈಲಾರಿ, ನೀನು ಸಮಯಕ್ಕೆ ಸರಿಯಾಗಿ ಬಂದು ಮಾನ ಉಳಿಸಿದಪ್ಪ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನೀನು ಅತ್ತಿಗೆ ಇಲ್ಲಿ ಇರ್ತಾ ಇರ್ಲಿಲ್ಲಪ್ಪ, ಇರ್ತಾ ಇರ್ಲಿಲ್ಲ.
ಅತ್ತಿಗೆ, ನೀನು ಈ ರೀತಿ ಮಾತನಾಡಲು ಕಾರಣ ಯಾರು ಅಂತ ಹೇಳು ಅತ್ತಿಗೆ, ಹೇಳು. ನೀನು ಏನಾಯ್ತು ಅಂತ ಹೇಳು. ನೀನು ಸಾಯುವಂತ ಮಾತನಾಡಲು ಕಾರಣ ಯಾರು ಅಂತ ಹೇಳು ಅತ್ತಿಗೆ, ಹೇಳು.
ಮೈಲಾರಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣಿ ಎರಡೂ ಕಾಪಾಡಿದೆಪ್ಪ, ಅಷ್ಟೇ ಸಾಕು.
ಇಲ್ಲ ಅತ್ತಿಗೆ, ಇಲ್ಲ. ನೀನು ಏನಾಯ್ತು ಅಂತ ಹೇಳೋವರೆಗೂ ನಾನು ಮನೆ ಹೊಸ್ತಿಲನ್ನು ತುಳಿಯುವುದಿಲ್ಲ. ಇದು ನಿನ್ನ ಮೇಲಾಣೆ.
ಮೈಲಾರಿ, ಯಾಕಪ್ಪ ಯಾಕಪ್ಪ ಈ ರೀತಿ ಹಠ ಮಾಡ್ತಾ ಇದ್ಯಾ? ನೋಡಪ್ಪ, ನೀನು ಕೋಪ ಮಾಡಿಕೊಂಡು ಎಲ್ಲಿ ಅನಾಹುತ ಮಾಡ್ಕೊಂತೆ ಅಂತ ನನಗೆ ತುಂಬಾ ಭಯವಾಗ್ತಾ ಇದೆ.
ಅಂದರೆ ನಿನಗೆ ಏನೇ ಆದರೂ ಅದನ್ನು ನೋಡಿಕೊಂಡು ಹಾಗೆ ಸುಮ್ಮನೆ ಇದ್ದು ಬಿಡು ಅನ್ನುತ್ತೀಯಾ?
ಅದು ಹಾಗಲ್ಲಪ್ಪ.
ಮತ್ತಿನ್ ಹೇಗೆ ಅತ್ತಿಗೆಮ್ಮ, ಮತ್ತಿನ್ ಹೇಗೆ?
ಮೈಲಾರಿ, ನಾನು ನಿನಗಂತ ಬುತ್ತಿ ತೆಗೆದುಕೊಂಡು ಬರ್ತಾ ಇದ್ದೆ, ಆದ್ರೆ ಮಧ್ಯ ದಾರಿಯಲ್ಲಿ ಅದು.
ಮಧ್ಯ ದಾರಿಯಲ್ಲಿ ಏನಾಯ್ತು ಅಂತ ಹೇಳು ಅತ್ತಿಗೆ, ಹೇಳು. ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ತಿಳಿದು ಸಂಕೋಚವಿಲ್ಲದೆ ನನ್ನೆದುರಿಗೆ ಹೇಳು.
ಮೈಲಾರಿ, ಅದು ಮೈಲಾರಿ, ಆ ರಂಗೇಗೌಡ ಬಂದು ನನ್ನ ಮಾನಭಂಗ ಮಾಡಲು ಪ್ರಯತ್ನ ಪಟ್ಟಪ್ಪ.
ಏನು, ರಂಗೇಗೌಡ ನಿನ್ನ ಮಾನಭಂಗ ಮಾಡೋದಕ್ಕೆ ಬಂದಿದ್ದನಾ? ಲೇ ರಂಗೇಗೌಡ, ನನ್ನ ಹೆತ್ತ ತಾಯಿಂತರು ನನ್ನ ಅತ್ತಿಗೆ ಮೇಲೆ ಕೈ ಹಾಕುವಷ್ಟು ಸೊಕ್ಕು ಬಂದಿತ್ತ ನನಗೆ. ಆ ನಿನ್ನ ರುಂಡವನ್ನು ಕತ್ತರಿಸಿ ತಂದು ಈ ನನ್ನ ಅತ್ತಿಗೆ ಪಾದಡಿ ಹಾಕುತ್ತೇನೆ ಮಗನೇ.
ನಿಲ್ಲು ಮೈಲಾರಿ, ನಿಲ್ಲು. ನೀ ರೀತಿ ಹಠ ಮಾಡ್ತಂತ ಅದಕ್ಕೋಸ್ಕರ ಈ ವಿಷಯ ನಾನು ನಿನಗೆ ತಿಳಿಸಲಿಲ್ಲಪ್ಪ.
ಹಾಗಂತ ಅಂತ ನರ ರಾಕ್ಷಸನನ್ನು ಹಾಗೆ ಸುಮ್ಮನೆ ಬಿಟ್ಟು ಬಿಡಬೇಕೇ ಅತ್ತಿಗೆಮ್ಮ? ನನ್ನನ್ನು ಜೈಲಿಗೆ ಕಳಿಸಿದಾಗಲೂ ಹಾಗೆ ಸುಮ್ಮನೆ ಬಿಟ್ಟೆ. ಆ ನಮ್ಮ ಹೊಲವನ್ನು ಕಿತ್ತುಕೊಂಡಾಗಲೂ ಹಾಗೆ ಸುಮ್ಮನೆ ಬಿಟ್ಟೆ. ಆದರೆ ಈಗ ನಿನ್ನ ಮೇಲೆ ಕೈ ಹಾಕಲು ಬಂದಿದ್ದಾನಲ್ಲ, ಈಗಲೇ ಸುಮ್ಮನೆ ಬಿಟ್ಟು ಬಿಡು ಅನ್ನುತ್ತೀಯ? ಸಾಧ್ಯವಿಲ್ಲ ಅತ್ತಿಗೆಮ್ಮ, ಅದೆಂದಿಗೂ ಸಾಧ್ಯವಿಲ್ಲ.
ಮೈಲಾರಿ, ಇನ್ನೊಂದು ಹೆಜ್ಜೆ ಮುಂದೆ ಕಿಟ್ಟಿದ್ದಾದ್ರೆ ನನ್ನ ಮೇಲೆ ಆಣೆಯಾಗಿದೆ.
ಅತ್ತಿಗೆ, ಯಾಕಮ್ಮ ಯಾಕಮ್ಮ ಈ ರೀತಿ ಮಾಡಿದೆ? ಆಣೆ ಇಟ್ಟು ಈ ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆ ಅತ್ತಿಗೆ, ಕಟ್ಟಿ ಹಾಕಿಬಿಟ್ಟೆ. ಇಲ್ಲದಿದ್ದರೆ ಇವತ್ತು ಸೂರ್ಯ ಮುಳುಗುವುದರೊಳಗಾಗಿ ಅವನ ಹೆಣದ ಮೇಲೆ 10 ಕಾಗೆಗಳು ಹಾರಾಡುತ್ತಿದ್ದವು ಅತ್ತಿಗೆಮ್ಮ, 10 ಕಾಗೆಗಳು ಹಾರಾಡುತ್ತಿದ್ದವು. ತಪ್ಪು ಮಾಡಿಬಿಟ್ಟೆ ಅತ್ತಿಗೆ, ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಈ ಎಂಟನೇ ಬಂಟನನ್ನು ತಡೆದು ದೊಡ್ಡ ತಪ್ಪು ಮಾಡಿಬಿಟ್ಟೆ.
ಬೇಡಪ್ಪ, ಅಂತ ಪಾಪಿಗಳನ್ನು ಕೊಲೆ ಮಾಡಿ ನೀನೇಕೆ ಜೈಲು ಪಾಲಾಗ್ತಾ ಇದ್ದೆಪ್ಪ? ನಡೆಪ್ಪ, ಬೇಡ, ಮನೆಗೆ ನಡೆ. ಆದ್ರೆ ಮೈಲಾರ, ಇನ್ನೊಂದು ಮಾತು, ಇಲ್ಲಿ ನಡೆದ ವಿಷಯ ಮಾತ್ರ ಯಾವತ್ತೂ ನೀನು ಅಣ್ಣನಿಗೆ ತಿಳಿಸಬೇಡಪ್ಪ, ತಿಳಿಸಬೇಡ.
ಹಾಗೆ ಆಗಲಿ ಅತ್ತಿಗೆ, ನಡೆಯಮ್ಮ ಮನೆಗೆ ಹೋಗೋಣ.
ನಡೆ.
ಮೈಲಾರಿ, ಈ ಕರುಣಾಹೀನ ಪ್ರಪಂಚದಲ್ಲಿ ಕಲಿಯುಗದ ಕರ್ಣನಾಗಿ ಮೆರೆಯುತ್ತಿರುವ ಈ ರಂಗೇಗೌಡನ ಸಾವಾಸಕ್ಕೆ ಕೈ ಹಾಕಿ ಕೆಲಸ ಬಿಟ್ಟೆಯ ಈ ಕರಿ ನಾಗರವನ್ನು. ನನ್ನ ಪ್ರತಿಯೊಂದು ಕಾರ್ಯದಲ್ಲಿ ಅಡ್ಡಿ ಬರುತ್ತಿರುವ ನಿನಗೆ ಮುಂದೆ ಪೃಥ್ವಿಯಲ್ಲಿ ಮೃತ್ಯ ಇದೆ ಎಂದು ನಾನು ತೋರಿಸುತ್ತೇನೆ.
ಗೌಡ್ರ ಗೌಡ್ರ,
ಬಾ ಪ್ರಜಂತಿ ಬಾ. ಹೋದ ಕೆಲಸ ಏನಾಯ್ತು? ನಾ ಹೇಳಿದ ಹಾಗೆ ಅವನ ಹೊಲವನ್ನು ಕೊಡೋದಕ್ಕೆ ಒಪ್ಪಿಕೊಂಡು ಸಹಿ ಮಾಡಿದನಾ ಮಹಾದೇವ?
ಎಲ್ಲಿ ತರ್ತೀರಿ ಗೌಡ್ರ, ಎಲ್ಲಿ ತರ್ತೀರಿ? ನನ್ನ ಮಾತಂದ್ರ ಹುಲ್ಲಿದ್ದಂಗ್ರಿ ಆ ಮಗಗ. ನಾ ಸತ್ರು ನನ್ನ ಹೊಲ ಕೊಡದತ್ತಿಲ್ಲ ಹಠ ಹಿಡಿದು ಕೂತಾನ್ರಿ ಆ ನನ್ನ ಮಗ. ಅದಕ್ಕೆ ನಮ್ಮ ಕಾಳಿಂಗ ನನ್ನ ಮಗನ ನಾಯಿ ತರ ಎಳ್ಕೊಂಬರಾಕ್ತಾನ್ರಿ ಗೌಡ್ರ.
ವೆರಿ ಗುಡ್, ಒಳ್ಳೆದನ್ನೇ ಮಾಡಿದ್ದೀಯಾ. ಆ ಬಡಪಾಯಿ ನನ್ನ ಮಗ ಈ ಭೂಮಿ ಮೇಲೆ ಬದುಕುವ ಆಸೆ ಅವನಿಗಿದ್ದಾರೆ. ಸುಮ್ಮನೆ ಅವನ ಭೂಮಿಯನ್ನು ನಮ್ಮ ವಶಕ್ಕೆ ಬಿಟ್ಟುಕೊಟ್ಟರೆ ಸರಿ, ಇಲ್ಲದಿದ್ದರೆ ಮುಂದೆ ಅವನ ಜೀವನವನ್ನೇ ಕಳೆದುಕೊಳ್ಳುತ್ತಾನೆ ಆ ಬಂಡ ರೈತ.
ಬಾಬಾ ಬಾಬಾ, ನಿಮ್ಮ ಹತ್ತಿರ ನಾವು ಅರ್ಜೆಂಟಾಗಿ ಒಂದು ಮಹತ್ವದ ವಿಷಯವನ್ನು ಹೇಳಬೇಕು.
ಹೇಳು ಬಲರಾಮ್, ಅದೇನಂತ?
ಬಾಬಾ, ನಮ್ಮ ಮೇಲಿನ ಸೇಡಿಗಾಗಿ ಅಡಿಪಾಯ ಹಾಕಲು ಹೊಂಚು ಹಾಕುತ್ತಿದ್ದಾನೆ ಮದವೇರಿದ ಮೈಲಾರಿ.
ಮೈಲಾರಿ, ಅದೇನು ಸೇಡು ಅಂತ ಬಿಚ್ಚಿ ಹೇಳು ಬಲರಾಮ್.
ಬಾಬಾ, ನಾವು ರಾಜಕೀಯದಲ್ಲಿ ನಿಂತು ಸಿಕ್ಕಾಪಟ್ಟೆ ಆಸ್ತಿ ಮಾಡಿದ್ದರೆಂದು ಲೋಕಾಯುಕ್ತರಿಗೆ ದೂರು ನೀಡಿದ್ದಾನೆ ಆ ಸೊಕ್ಕಿನ ನಾಯಿ. ನಾಳೆ ನಮ್ಮ ಮನೆ ರೇಡ್ ಮಾಡಲಿಕ್ಕೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬರ್ತಿದ್ದಾರಂತೆ.
ಬಲರಾಮ್, ನೀನು ಹೇಳ್ತಿರೋ ಮಾತು ನಿಜವೇ?
ಹೌದು ಬಾಬಾ, ಅದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವ ನನ್ನ ಸ್ನೇಹಿತ ಈಗ ತಾನೇ ಫೋನ್ ಮಾಡಿ ವಿಷಯ ತಿಳಿಸಿದ. ಅದಕ್ಕೆ ಈ ವಿಷಯವನ್ನು ನಿಮಗೆ ತಿಳಿಸಲೆಂದು ಓಡಿ ಬಂದಿದ್ದೇನೆ.
ಶ್ರೀ ವೆಂಕಟರಮಣ ಗೋವಿಂದ ಗೋವಿಂದ, ಶ್ರೀ ಜನಾರ್ದನ ರೆಡ್ಡಿ ಗೋವಿಂದ ಗೋವಿಂದ, ಏನ್ ನಮ್ಮೊಂದು ನಮ್ಮ ರಂಗೇಗೌಡರ ಗೋವಿಂದ ಗೋವಿಂದ.
ಲೇ ಪ್ರೆಸಿಡೆಂಟ್, ಸಾಕು ಬಾಯಿ ಮುಚ್ಚೋ ಮುದಿ ಗೋಬಿ ನನ್ನ ಮಗನೇ. ನನ್ನನ್ನು ಆ ಪರಪ್ಪನ ಅಗ್ರಹಾರಕ್ಕೆ ಕಳಿಸಬೇಕೆಂದು ಕನಸು ಕಾಣುತ್ತಿರುವ ಯಾವ ಮಗನೇ?
ಅಲ್ರಿ ಗೌಡ್ರ, ನೀವ್ಯಾಕ ಅಷ್ಟು ಸಿಟ್ಟಿಗೆ ಹಾಕಿರಿ ಗೌಡ್ರ? ಅಲ್ರಿ, ನಿಮ್ಮ ಘಾಟ ಸಿಟ್ಟಿಗೆ ಏರಿದ್ರೆ ಆ ಮೈಲಾರಿ ಏನ ಉಳಿತನತ್ತ ಮಾಡ್ರಿ ಏನ್ರಿ? ಅವನ
ಸಾಧ್ಯವಿಲ್ಲ. ಈ ಬಲರಾಮ ಬದುಕಿರುವವರೆಗೂ ಅದೆಂದಿಗೂ ಸಾಧ್ಯವಿಲ್ಲ. ಮೈಲಾರಿ, ಇನ್ನು ಮುಂದೆ ಮುಗಿಯಿತು ಎಂದು ತಿಳಿದುಕೋ ಮಗನೇ. ನಿನ್ನ ಪುಟದಲ್ಲಿ ಪುಟದೇಳುತ್ತಿರುವ ನನ್ನ ಕ್ರೋಧಾಗ್ನಿಯಿಂದ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ಅದೇ ಭಸ್ಮದಿಂದ ನನ್ನ ಹಣೆಗೆ ಲೇಪಿಸಿಕೊಳ್ಳದಿದ್ದರೆ ನನ್ನ ಹೆಸರನ್ನೇ ಬದಲಾಯಿಸಿಕೊಳ್ಳುತ್ತೇನೆ.
ಶಭಾಷ್ ಬಲರಾಮ್, ಶಭಾಷ್. ನಾಳೆ ಅವನು ಕೊಟ್ಟಿರುವ ಕಂಪ್ಲೇಂಟ್ ಅನ್ನು ವಾಪಸ್ ತೆಗೆದುಕೊಳ್ಳದಿದ್ದರೆ ನಾನು ಈ ಭೂಮಿ ಮೇಲೆ ಹುಟ್ಟಿದ್ದೆ ತಪ್ಪಾಯ್ತನ್ನು ನರಳಿ ನರಳಿ ಸಾಯಬೇಕು. ಆ ಸಾವಿರ ರಕ್ತಕ್ಕೆ ಹುಟ್ಟಿದ ಸೂಳಿಯ ಮಗ.
ಹಾ, ತೆಗೆದುಕೊಳ್ಳಿ ಗೌಡ್ರೆ ಈ ಕೊಬ್ಬಿದ ಕುರಿಯನ್ನು. ನಿಮ್ಮ ಮನಸ್ಸಿಗೆ ತೃಪ್ತಿ ಆದವರೆಗೂ ಕಚ್ಚಿ ಹಾಕಿ ಇವನನ್ನು.
ಲೇ ಸಕ್ಕಿನ ನಾಯಿ, ಸುಮ್ಮನೆ ನಮ್ಮ ಮಾತಿಗೆ ಒಪ್ಪಿಕೊಂಡು ಸಹಿ ಮಾಡ್ತೀಯೋ ಇಲ್ಲ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತೀಯೋ?
ಲೇ ರಂಗೇಗೌಡ, ಅಧಿಕಾರವಿದೆ ಅದು ನಮ್ಮಂತ ಬಡ ರೈತರ ಮೇಲೆ ದೌರ್ಜನ್ಯ ತೋರಿಸೇನೋ ಬಂಡ ನನ್ನ ಮಗನೇ. ಈಗ ನೀನು ನನಗೆ ಒದ್ದಾಕ್ಷಣ ಗೆದ್ದಿನೆಂಬ ಅಹಂಕಾರದ ಎದೆಪೂಸಿ ಹಾರಾಡಿದರೆ ನಾಳೆ ನಿನ್ನ ಗದ್ದಿಗೆ ಕಟ್ಟ ವೀರ ಬಂದೇ ಬರ್ತಾನೆ, ನೆನಪಿನಲ್ಲಿಟ್ಟುಕೋ.
ಲೇ ಕೀಳು ಜಾತಿಯ ಸೂಳಿಯ ಮಗನೇ, ಈ MLA ಮುಂದೆ ನೀನು ಮಿಕ್ಕಿ ನಡೆದರೆ ಸಡಲಿ ಹೋಯಿತು ಈ ನಿನ್ನ ದೇಹ. ಈ ಗೌಡ ಹಾಕಿದ ಎಂಜಲ ತಿಂದು ಬದುಕುವ ನಾಯಿ ನೀನು. ಈಗ ನನಗೆ ಎದುರಾಗಿ ನಿಲ್ತೀಯಾ ಮಗನೇ?
ಸಾಕು ಬಾಯಿ ಮುಚ್ಚು ಮನಮೂರ್ಖ ನನ್ನ ಮಗನೇ. 3 ವರ್ಷ ಹಿಂದೆ ಇದೇ ನಾಯಿ ಮನೆಗೆ ಬಂದು ನನ್ನ ಕಾಲಿಗೆ ಬಿದ್ದು ಓಟು ಕಳೆದು ಇಷ್ಟು ಬೇಗ ಬಂತು ಬಿಟ್ಟಿಯಾ? ನೀನು ಇಂಥವನೇ ಎಂದು ಅವತ್ತೇ ನನಗೆ ತಿಳಿದ್ರೆ ಇದೇ ಕಾಲಿನಿಂದ ನಿನ್ನ ಎದೆಗೆ ಜಾಡಿಸಿ ಹೊತ್ತು ಹೊರಳಿ ಕಳಿಸಿ ಬಿಡ್ತಿದ್ದೆ ಮಗನೇ.
ಹುಚ್ಚು ಬಾಯಿ, ಹುಚ್ಚು ನಾಯಿ.
ನಮ್ಮ ಮನೆಗೆ ಬಂದು ನಮಗೆ ಸೊಕ್ಕಿನಿಂದ ಮಾತನಾಡುವಷ್ಟು ಸೊಕ್ಕು ಬಂದಿತ್ತಾ ನಿನಗೆ? ಉಕ್ಕುವ ಸಮುದ್ರದಿಂದ ಅಬ್ಬರಿಸಿ ಬರುವ ಸುನಾಮಿಗೆ ಎದೆಗೊಟ್ಟು ಹಸಿದ ಹೆಬ್ಬುಲಿಯಂತೆ ನಿಂತಿರುವ ನಾನಿರುವಾಗ ಅಬ್ಬರಿಸಿ ಹಾರಾಟಿ ಆ ಮಗನೇ.
ನೀನು ಹೊಡೆದಿದ್ದು ನಿನ್ನ ಶಕ್ತಿಯಿಂದ ಅಲ್ಲ, ನಿಮ್ಮಲ್ಲಿರೋ ದುಡ್ಡಿನ ಅಹಂಕಾರದಿಂದ. ಅದೇ ಅಧಿಕಾರ ದುಡ್ಡು ನನ್ನ ಹತ್ತಿರ ಇದ್ದರೆ ನೀವು ಬಂದು ನನ್ನ ಕಾಲು ಹಿಡಿಯುತ್ತಿದ್ರಿ. ಇದೇ ಈ ಬಡವ ಶ್ರೀಮಂತರಿಗಿರುವ ವ್ಯತ್ಯಾಸ.
ನಿನಗೆ ಈಗ ಅರ್ಥವಾಯ್ತಾ ಈ ಲಕ್ಷ್ಮೀ ಪತ್ರದ ಪವಾಡ ಎಂತದು ಎಂದು? ಈಗಲಾದರೂ ನಮ್ಮ ಮಾತಿಗೆ ಒಪ್ಪಿಕೊಂಡು ಸಹಿ ಮಾಡಿ ದುಡ್ಡು ತೆಗೆದುಕೊಂಡು ನಿನ್ನ ಗೂಡು ಸೇರಿಕೋ.
ಸಾಧ್ಯವಿಲ್ಲ, ನನ್ನ ಪ್ರಾಣ ಹೋದರೆ ಸಹಿ ಮಾಡುವುದಿಲ್ಲ.
ಹಾಗಾದರೆ ಮುಗೀತೆಂದು
ಲೇ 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 ತಮ್ಮ, ಆದಲ್ಲಿ ನಿನ್ನ ಚರ್ಮ ಬಹಳ ದಪ್ಪತ್ತಿ ಬಿಡ್ಲಿ ತಮ್ಮ. ಆದಲ್ಲಿ ಆಸ್ತಿ ಆಸ್ತಿ ಅಂತ ಯಾಕೆ ಸುಮ್ಮನೆ ಬಡ್ಕೋತಿಲಿ? ಅಂತಿಂತ ಅವನ ಮೈಲಾರದಲ್ಲ ಅಂತವನ ಆಸ್ತಿ ಆಸ್ತಿ ಅಂತ ಬಡ್ಕೊಂಡು ಹೊಲ ಕೊಟ್ಟೋಗ್ಯಾನ. ನಿನ್ನ ಹೊಲ ಇಟ್ಕೊಂಡು ನೀ ಏನ ಮಾಡ್ತಲಿ ತಮ್ಮ?
ಅಂದರೆ ಇದ್ದ ಆಸ್ತಿ ನಿಮಗೆ ಮಾರಿ ನಿಮ್ಮ ಗುಲಾಮಗಿರಿಯಲ್ಲಿ ಬದುಕಬೇಕೆಂದು ಎಂದು ಹೇಳಿದ ಅದು ಎಂದಿಗೂ ಸಾಧ್ಯವಿಲ್ಲ.
ಹಾಗಾದರೆ ಮುಗೀತೆಂದು ತಿಳಿದುಕೋ ಮಗನೇ. ನಿನ್ನ ಜೀವನದ ಕೊನೆಯ ಗಳಿಗೆ ಈಗ ನಮ್ಮ ಮಾತಿಗೆ ಒಪ್ಪಿಕೊಂಡು ನೀನು ನಮ್ಮ ಜೊತೆ ಸೇರಿಕೊಂಡ್ರೆ ಸರಿ, ಇಲ್ಲದಿದ್ದರೆ ಈ ನಿನ್ನ ರುಂಡವನ್ನು ಇದೇ ನನ್ನ ಮಚ್ಚಿನಿಂದ ಚೆಂಡಾಡಿ ಬಿಡುತ್ತೇನೆ. ನೆನಪಿಟ್ಟಿಕೋ ಮಗನೇ.
ವರ್ಷಕ್ಕೊಂದು ಸಾರಿ ಪಕ್ಷ ಬಿಟ್ಟು ಪಕ್ಷಕ್ಕೆ ಹೋಗಲಿಕ್ಕೆ ನಾನೇನು ನಿಮ್ಮ ಹಾಗೆ ಗಂಡು ಸೋಳು ರಾಜಕಾರಣಿ ಅಲ್ಲ. ನನ್ನ ಪ್ರಾಣ ಹೋದರೆ ನಾನಾಡೋ ಮಾತು ಒಂದೇ ಎಂದು ತಿಳಿದುಕೋ.
ಹಾಗಾದರೆ ಮುಗಿಯಿತೆಂದು ತಿಳಿದುಕೋ ಮಗನೇ. ನಿನ್ನ ಜೀವನದ ಕೊನೆಗಳಿಗೆ ಜೈ ಬಜರಂಗಬಲಿ.
ಕಾಳಿಂಗ, ಸ್ವಲ್ಪ ಸಮಾಧಾನ ಮಾಡಿಕೋ. ಇವನನ್ನು ನೀನು ಈ ರೀತಿ ಸಾಯಿಸಿದರೆ ನಮಗಾಗುವ ನಷ್ಟ ಅಷ್ಟಿಷ್ಟಲ್ಲ. ನಾವು ಇವನನ್ನು ಕೊಂದರೆ ನಮ್ಮ ಮನೆಗೆ ಬರುವ ಲಕ್ಷ್ಮಿಯನ್ನು ನಾವೇ ಕಾಲಿನಿಂದ ಒದ್ದ ಹಾಗೆ.
ಹಾಗಂತ ಇವನು ಏನೇ ಮಾತನಾಡಿದರೂ ಸಹಿಸಿಕೊಂಡು ಸುಮ್ಮನೆ ಇರೋದಕ್ಕೆ ನಾವೇನು ಹೇಡಿಗಳಲ್ಲ ಬಾಬಾ. ಇವನು ಸಹಿ ಮಾಡಬೇಕು ಅಷ್ಟೇ ತಾನೇ? ಮಾದೇವ, ಕೊನೆಯದಾಗಿ ಕೇಳುತ್ತೇನೆ, ಸಹಿ ಮಾಡ್ತೀಯೋ ಇಲ್ಲೋ?
ಇಲ್ಲ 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 ಇಲ್ಲ.
ಏ ಮಾದೇವ, ಜಗತ್ತಿಗೆ ಬೆಳಕಾಗಿರೋದು ಆ ಸೂರ್ಯನ ಟಾರ್ಚ್. ಈಗ ನನಗೆ ಬೇಕಾಗಿರೋದು ಸಹಿ ಮಾಡಲಿಕ್ಕೆ ನಿನ್ನ ಕೈ. ಕಾಳಿಂಗ, ಕೊಡು ಕತ್ತಿಯನ್ನ.
ಜೈ ಬಜರಂಗಬಲಿ. ಪಡೆಯಂತಿ ತೆಗೆದುಕೊಂಡು ಬಾ ಕಾಗದ ಪತ್ರವನ್ನು.
ಆಯ್ತ್ರಿ ಅಪ್ಪ, ತಗೊಂಬರ್ತೇನೆ ಗಪ್ರಿ ಅಪ್ಪರ. ಬಲರಾಮ ಅವ್ರ, ಬೇಸ್ನಾಗ ಬೇಸ್ನಾಗ ಹೆಬ್ಬಟ್ಟಿಗೆ ಮಸಿ ಹೊತ್ರಿ ಅಂದ್ರ ಕರೆಕ್ಟ್ ಜೆರಾಕ್ಸ್ ಮುಡ್ದತ್ತೆ.
ಶಬಾಷ್ ಬಲರಾಮ್, ಶಬಾಷ್. ಗಂಡೆಂದರೆ ನೀನೆ. ನನ್ನ ಆಸೆಯನ್ನು ಕ್ಷಣ ಕಾಲದಲ್ಲಿ ಈಡೇರಿಸಿ ಬಿಟ್ಟೆ. ಇನ್ನು ಮುಂದೆ ಈ ರಂಗೇಗೌಡನನ್ನು ಎದುರು ಹಾಕಿಕೊಂಡರೆ ಅವರಿಗೆ ಕೂಡ ಇದೇ ಗತಿ. ಆ ಬಲರಾಮ್, ಇನ್ನು ಮುಂದೆ ಈ ಕೈನ ಅವಶ್ಯಕತೆ ನಮಗಿಲ್ಲ. ಬೇಸಾಕೋದನ್ನ ಮೊದಲು ಇವನ ಕಥೆಯನ್ನು ಮುಗಿಸಿ ಹರಿಯುತ್ತಿರುವ ಕೃಷ್ಣಾ ನದಿಯಲ್ಲಿ ಮೋಟೆ ಕಟ್ಟಿ ಬಿಸಾಕಿ ಬನ್ನಿ.
ಅಯ್ಯೋ ಬೇಡಿ, ನನ್ನನ್ನು ಏನೂ ಮಾಡಬೇಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಯಪ್ಪ ಭಗವಂತ ಜೇರ್ ಕರ್ತ, ಇವನ್ ಈ ಪರಿಸ್ಥಿತಿ ನಾವೇನಾರ ಹಂಗ ಬಿಟ್ಟೇವ್ ಅಂದ್ರ ಗೌಡ್ರ ಪೊಲೀಸ್ರ ನಾಯಿ ಬಿಟ್ಟು ನಮ್ಮನ್ನ ಮದ್ದು ಒಳಗ ಹಾಕ್ತಾರ್ರಿ. ಲೇ ತಮ್ಮ, ಇವನ ಕತ್ತಿ ಮುಗಿಸೇ ಬಿಡ್ರಿ, ಸಣ್ಣ ಬಿಡ್ಬ್ಯಾಡ್ರಿ ಅಣ್ಣ.
ಲೇ ಹೇಸಿಗೆ ತಂಡು ಹಂದಿಗಳ, ಈಗ ಈ ಬಡ ರೈತರ ಪ್ರಾಣ ತೆಗೆದು ಸಂತೋಷದಿಂದ ಹಾರಾಡಬಹುದು. ಆದರೆ ಮುಂದೊಂದು ದಿನ ನಿಮ್ಮ ರುಂಡ ಕತ್ತರಿಸೋ ಗಂಡ ಬಂದೇ ಬರ್ತಾನೆ, ನೆನಪಿನಲ್ಲಿಟ್ಟುಕೋ.
ಮಾದೇವ, ಸೈಲೆಂಟ್ ಆಗಿ ನಿಂತ್ರೆ ಕ್ರಿಮಿನಲ್ ರೌಡಿ. ಮಾದೇವ, ಸುಮ್ಮ ನಿಂತ್ರೆ ಕ್ರಿಮಿನಲ್ ರೌಡಿ. ಊರುದ್ದಾರಕ್ಕಾಗಿ ವಿಷ ಕುಡಿದ್ರೆ ನಿಮ್ಮಂತವ್ರ ಕರಳು ಬಗದ ಮಾಲೆ ಹಾಕೊಂಡ ಅಂತಾರೆ ನಟೋರಿಯಸ್ ರೌಡಿ. ಮಾದೇವ, ಆದಷ್ಟು ಬೇಗ ಹೋಗಿ ಆ ನಿನ್ನ ದೇವರ ಹತ್ತಿರ ಹೇಳ್ಕೋ ಈ ನಿನ್ನ ಗೊಳಲಿನ ಕಥೆಯನ್ನು. ಜೈ ಬಜರಂಗಬಲಿ.
ಗೌಡ, ಈ ರಂಗೇಗೌಡನ ರಣರಂಗದಲ್ಲಿ ಯುದ್ಧ ನಡೆದರೆ ಗದ್ದುಗೆ ಕಟ್ಟುದಂತೂ ಖಂಡಿತ. ಬಲರಾಮ್, ಸದ್ದಿಳಿದ ಈ ಬಾಡಿಯನ್ನು ಅದರ ಜಾಗಕ್ಕೆ ಸೇರಿಸಿ ಬಿಡಿ. ಮತ್ತೆ ಆದಷ್ಟು ಬೇಗ ಮೈಲಾರಿಗೆ ಅಂತ್ಯ ಕಾಣಿಸೋದಕ್ಕೆ ರೆಡಿ ಆಗಿರಿ. ಭಜಂತಿ, ನಡೆ ಹೋಗೋಣ.
ಆಯ್ತ್ರಿ ಅಪ್ಪ. ಲೇ ಕಾಳಿಂಗ, ಎತ್ಕೊಳ್ಳೋದ್ರ ಬಾವಡಿಯನ್ನ.
ಕಾಳಿಂಗ, ಎತ್ತಿಕೋ ಈ ಸತ್ತ ಬಾಡಿಯನ್ನು.